Param Shanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಇಂದು ನಾವು ವೈಟ್ ಹೋಲ್ ಮತ್ತು ಬ್ರಹ್ಮಾಂಡದ ಸೃಷ್ಟಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಬಾಪೂಜಿಯವರ ಬೇಹದ್ ಜ್ಞಾನದ ಮುಖಾಂತರ ಇದನ್ನು ನೋಡೋಣ. ಎರಡು ಸಾವಿರದ ಆರು ಜೂನ್ ಹದಿನಾಲ್ಕರಂದು ನಾಸಾದ ಸ್ವಿಫ್ಟ್ ಉಪಗ್ರಹವು ಒಂದು ವಿಸ್ಫೋಟ ಗಾಮಾ ರೇ ಬರ್ಸ್ಟ್ ಇದನ್ನು ರೆಕಾರ್ಡ್ ಮಾಡಿತ್ತು. ಇದು ವಿಜ್ಞಾನಿಗಳಿಗೆ ಅರ್ಥವಾಗಲಿಲ್ಲ. ಇದಕ್ಕೆ G R B O six zero six one four ಎಂದು ಹೆಸರಿಡಲಾಯಿತು. ಇಲ್ಲಿ ಹೊರಬಂದ ಸ್ಫೋಟಕ ವಿಷಯ ನಮ್ಮ ಯಾವುದೇ ಸಾಧಾರಣ ಘಟನೆಗೆ ಸರಿಹೊಂದುವುದೇ ಇಲ್ಲ. ಸಾಧಾರಣ ಗಾಮಾ ರೇಯ ಸ್ಫೋಟ ಕೇವಲ ಎರಡು ಸೆಕೆಂಡಿನಷ್ಟಿರುತ್ತದೆ. ಆದರೆ ಈ ಸ್ಫೋಟದ ಸಮಯ ನೂರ ಎರಡು ಸೆಕೆಂಡ್ ಆಗಿತ್ತು. ನೂರ ಎರಡು ಸೆಕೆಂಡ್ ಸಮಯದಲ್ಲಿ ದೊಡ್ಡ ದೊಡ್ಡ ನಕ್ಷತ್ರಗಳು ಕುಸಿದು ಸೂಪರ್ನೋವಾ ಆದಾಗ ಮಾತ್ರ ಈ ರೀತಿಯ ವಿಸ್ಫೋಟಗಳಾಗುತ್ತದೆ. ಭೌತಶಾಸ್ತ್ರಜ್ಞರಿಗೆ ಈ ವಿಷಯ ಬಹಳ ಆಶ್ಚರ್ಯ ಹುಟ್ಟಿಸಿತು. ಇದು ಯಾವುದೇ ಒಂದು ನಕ್ಷತ್ರ ಕೊಲ್ಯಾಪ್ಸ್ ಆದಾಗ ಉಂಟಾಗುವ ಸ್ಫೋಟವಾಗಿರದೆ ಒಂದು ಅತ್ಯಂತ ಚಿಕ್ಕ ಬಿಂದುವಿನಿಂದ ಉಂಟಾಗಿತ್ತು ಮತ್ತು ಇದು ನಮ್ಮ ಸೂರ್ಯನಿಗಿಂತ ಒಂದು ಖರಬ ಪಟ್ಟು ಅಧಿಕ ಶಕ್ತಿಶಾಲಿಯಾಗಿತ್ತು. ಈ ಎಲ್ಲ ಲಕ್ಷಣಗಳು ವೈಟ್ ಹೋಲ್ನ ಗುಣಗಳಿಗೆ ಸರಿಹೊಂದುತ್ತಿದ್ದವು. ಇದು ವಿಜ್ಞಾನಿಗಳಿಗೆ ಯೂನಿವರ್ಸ್ನಲ್ಲಿ ಸಿಕ್ಕ ಮೊದಲ ವೈಟ್ ಹೋಲ್ಗೆ ಸಾಕ್ಷಿಯಾಗಿತ್ತು. ಸೈದ್ಧಾಂತಿಕವಾಗಿ ವೈಟ್ ಹೋಲ್ನ ಅಸ್ತಿತ್ವವಿದೆ. ಸ್ಟೀಫನ್ ಹಾಕಿಂಗ್ರವರು ವೈಟ್ ಹೋಲ್ನ ಅಸ್ತಿತ್ವವಿರಬಹುದು ಎಂದು ಹೇಳಿದ್ದಾರೆ. ಬಾಪೂಜಿಯವರ ಅನುಸಾರ ಶಿವನಲ್ಲಿ ಶಕ್ತಿ ಅಥವಾ ಪವರ್ ಹತ್ತು ಪರ್ಸೆಂಟ್ ಮಾತ್ರ ಉಳಿದುಕೊಂಡಾಗ ಶಿವನು ತನ್ನ ಹತ್ತು ಪರ್ಸೆಂಟ್ ಪವರ್ನಿಂದ ಪರಮ ಅಗ್ನಿ, ಇದನ್ನು ಕಾಲಾಗ್ನಿ ಅನ್ನಬಹುದು, ಪರಮ ಅಗ್ನಿಯನ್ನು ಹರಡಿ ಪರಮ ಅಗ್ನಿಯ ಗ್ರಾವಿಟಿಯಿಂದ ಸಂಪೂರ್ಣ ಬ್ರಹ್ಮಾಂಡವನ್ನು ತನ್ನಲ್ಲಿ ಸೆಳೆದುಕೊಂಡು ಅದರ ಅಂತ್ಯ ಮಾಡಿಬಿಡುತ್ತಾನೆ. ನಂತರ ಅದು ಬ್ಲ್ಯಾಕ್ ಹೋಲ್ ಆಗುತ್ತದೆ. ಈ ಪರಮ ಅಗ್ನಿಯು ತಣ್ಣಗಾದಾಗ ಶಿವರು ತಮ್ಮ ತಮ್ಮ ರಚನಾಕಾರರಿಂದ ನಿಧಾನವಾಗಿ ಪರಮ ಪ್ರಕಾಶವನ್ನು ಅಂದರೆ ವೈಟ್ ಲೈಟನ್ನು ತುಂಬಿಸಿಕೊಳ್ಳುತ್ತಾರೆ. ಅಂದರೆ ಐದು ತತ್ವಗಳ ಬ್ರಹ್ಮಾಂಡ ಪರಮ ಅಗ್ನಿಯಲ್ಲಿ ಪರಿವರ್ತನೆಯಾಗಿ ಬ್ಲ್ಯಾಕ್ ಹೋಲ್ ಆಗಿರುತ್ತದೆ. ಅದು ಕ್ರಮೇಣವಾಗಿ ನಿಧಾನಗತಿಯಲ್ಲಿ ಪರಮ ಅಗ್ನಿ ಪರಮ ವಾಯುವಿನಲ್ಲಿ ಪರಿವರ್ತನೆ ಆಗುತ್ತದೆ. ನಂತರ ಪರಮವಾಯು ಪರಮ ಆಕಾಶದಲ್ಲಿ, ಪರಮ ಆಕಾಶವು ಪರಮ ಮಹಾತತ್ವದಲ್ಲಿ ಮತ್ತು ಪರಮ ಮಹಾತತ್ವದಿಂದ ಪರಮ ಪ್ರಕಾಶದಲ್ಲಿ ಎಲ್ಲವೂ ಪರಿವರ್ತನೆ ಆಗುತ್ತದೆ. ಈ ಎಲ್ಲ ತತ್ವಗಳ ಪರಿವರ್ತನೆಯನ್ನು ಶಿವನು ಮಾಡುತ್ತಾನೆ. ಈ ರೀತಿ ಪವರ್ ಪಡೆದುಕೊಳ್ಳುತ್ತಾ ನಿಧಾನವಾಗಿ ಒಂದು ದಿನ ಬ್ಲ್ಯಾಕ್ ಹೋಲ್ ಪರಮ ಪ್ರಕಾಶದ ವೈಟ್ ಹೋಲ್ ಆಗುತ್ತದೆ. ಇದಕ್ಕೆ ಅನಂತ ಸಮಯವೇ ಬೇಕಾಗುತ್ತದೆ. ಇದರ ನಂತರ ಮೊದಲಿದ್ದಷ್ಟೇ ಕಲಾದ ಪವರ್ನ ಪರಮ ಪ್ರಕಾಶ ಬಂದ ಮೇಲೆ ಶಿವನು ಪುನಃ ಮೊದಲಿನಂತೆ ಸೃಷ್ಟಿಯನ್ನು ರಚಿಸಲು ಆರಂಭಿಸುತ್ತಾನೆ. ಇದೇ ರೀತಿ ಎಲ್ಲರೂ ತಮ್ಮ ರಚನಾಕಾರನಿಂದ ಪವರ್ ಪಡೆದು ನಂತರ ಸೃಷ್ಟಿ ಕಾರ್ಯವನ್ನು ಆರಂಭಿಸುತ್ತಾರೆ. ಶಿವ ಅಂದರೆ ಒಂದು ಸೌರಮಂಡಲದ ಮಾಲೀಕ. ಶಿವ ತನ್ನ ರಚನಾಕಾರ ಮಹಾಶಿವ ಅಂದರೆ ಮಹಾಬ್ರಹ್ಮಾಂಡದ ಅಂದರೆ ಗ್ಯಾಲಕ್ಸಿಯ ಮಾಲೀಕ ಮಹಾಶಿವನಿಂದ ಪವರನ್ನು ಪಡೆಯುತ್ತಾನೆ. ಈ ಮಹಾಶಿವನು ಪರಮ ಮಹಾಶಿವನಿಂದ ಅಂದರೆ ಯೂನಿವರ್ಸ್ನ ಮಾಲೀಕನಿಂದ ಪವರ್ ಪಡೆಯುತ್ತಾನೆ. ಹೀಗೆ ಇದು ಮುಂದುವರಿಯುತ್ತಾ ಹೋಗುತ್ತದೆ. ಶಿವನ ಆತ್ಮದ ಮೇಲೆ ಮೈಟ್ ಅಥವಾ ಮಹಾತತ್ವದ ಆವರಣವಿರುತ್ತದೆ. ಬ್ರಹ್ಮಾಂಡವು ಬ್ಲ್ಯಾಕ್ ಹೋಲ್ ಆಗಿ ವಿಸರ್ಜನೆಯಾದಾಗ ಈ ಮಹಾತತ್ವದಲ್ಲಿ ಬ್ರಹ್ಮಾಂಡವು ಎಷ್ಟು ದೊಡ್ಡ ಸ್ಪೇಸನ್ನು ಹೊಂದಿತ್ತು ಮತ್ತು ಬ್ರಹ್ಮಾಂಡದ ವಯಸ್ಸು ಅಂದರೆ ಅದರ ಸಮಯ, ಅದರ ಆಯುಷ್ಯ ಎಷ್ಟಿತ್ತು, ಈ ಎಲ್ಲದರ ರೆಕಾರ್ಡ್ ಅಲ್ಲಿ ಉಳಿದುಕೊಳ್ಳುತ್ತದೆ. ಈ ರೆಕಾರ್ಡ್ಗಳು ಅಳಿಸಲು ಸಾಧ್ಯವಿಲ್ಲ. ಈ ಪ್ರಮುಖ ಮಾಹಿತಿ ರೂಪುರೇಷೆಯಿಂದ ಶಿವನು ಪುನಃ ಮೊದಲಿನಂಥದ್ದೇ ರೀತಿಯ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುತ್ತಾನೆ. ಆದರೆ ಆತ್ಮಗಳು ಹೊಸದಾಗಿ ಸೃಷ್ಟಿಯಾಗುತ್ತವೆ, ಹೊಸ ಆತ್ಮಗಳು ಹುಟ್ಟಿಕೊಳ್ಳುತ್ತವೆ. ಸೃಷ್ಟಿಯೊಂದಿಗೆ ಸಮಯ, ಉದಾಹರಣೆಗೆ ನಮ್ಮ ಬ್ರಹ್ಮಾಂಡದ ಸಮಯ ಬ್ರಹ್ಮನ ನೂರು ವರ್ಷ ಮತ್ತು ಸ್ಪೇಸ್, ಉದಾಹರಣೆಗೆ ಈಗ ನಮ್ಮ ಬ್ರಹ್ಮಾಂಡದ ಸ್ಪೇಸ್ ಒಂದು ಪಾಯಿಂಟ್ ಆರು ಪ್ರಕಾಶ ವರ್ಷವಿದೆ ಮತ್ತು ನಮ್ಮ ಯೂನಿವರ್ಸ್ನ ಸ್ಪೇಸ್ ಎರಡು ಸಾವಿರದ ನಾಲ್ಕುನೂರು ಅರಬ ಪ್ರಕಾಶ ವರ್ಷದಷ್ಟಿದೆ. ಹೀಗೆ ಸೃಷ್ಟಿಯೊಂದಿಗೆ ಸಮಯ ಸಹ ಅಸ್ತಿತ್ವಕ್ಕೆ ಬರುತ್ತದೆ. ಬ್ಲ್ಯಾಕ್ ಹೋಲ್ಗಳು ವೈಟ್ ಹೋಲ್ಗಳಾಗಲಿಕ್ಕೆ ಅರಬ ಖರಬ ವರ್ಷಗಳೇ ಬೇಕಾಗುತ್ತವೆ. ವೈಟ್ ಹೋಲ್ಗಳು ಬ್ಲ್ಯಾಕ್ ಹೋಲ್ಗಳಿಗೆ ತದ್ವಿರುದ್ಧವಾಗಿ ಕೆಲಸ ನಿರ್ವಹಿಸುತ್ತವೆ. ಅವು ವಸ್ತುಗಳನ್ನು ಒಳಗಿನಿಂದ ಹೊರಗಡೆ ಎಸೆಯುತ್ತವೆ ಮತ್ತು ಹೊಸ ಬ್ರಹ್ಮಾಂಡಗಳಿಗೆ ಜನ್ಮವನ್ನು ಕೊಡುತ್ತವೆ. ಸೃಷ್ಟಿ ರಚನೆ ಈ ರೀತಿ ನಡೆಯುತ್ತಿರುತ್ತದೆ. ವೈಟ್ ಹೋಲ್ಗಳು ವಾಸ್ತವದಲ್ಲಿ ಪರಮ ಪ್ರಕಾಶದಿಂದ ತುಂಬಿರುತ್ತದೆ. ಪರಮ ಪ್ರಕಾಶವನ್ನು ಸ್ಥೂಲ ಕಣ್ಣಿನಿಂದಾಗಲಿ ಅಥವಾ ವಿಜ್ಞಾನದ ಯಾವುದೇ ಸಾಧನಗಳಿಂದಾಗಲಿ ನೋಡಲು ಆಗುವುದಿಲ್ಲ.
ಎನ್ನುತ್ತಾರೆ ಬಾಪೂಜಿಯವರು. ಇದರ ಮಾಹಿತಿ ಇನ್ನಷ್ಟು ನಿಮಗೆ ಬೇಕು ಎಂದರೆ ವೈಟ್ ಹೋಲ್ ಹಾಗೂ ಬ್ಲ್ಯಾಕ್ ಹೋಲ್ ಇವುಗಳ ಬಗ್ಗೆ ಬಾಪೂಜಿಯವರು ತಮ್ಮ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ನೀವು ಆ ವಿಡಿಯೋಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಪರಂ ಶಾಂತಿ.